ಕೀರ್ತನ್, ಇನಿ ಪಿಕ್ಚರ್ ತುಕನ?
ಪಿಕ್ಚರ್ ಪೋಪನ ಜಗೊತ್ತುಜಿ, ಬಟ್ ನಮ್ಮ ಬಿಂದು ದಕುಲು ನನ್ಹರಿ ಸೋಡಾ ಪಂದ್ ಪೊಸ ಫ್ಲೇವರ್ ಲಾಂಚ್ ಮಂದೆರ್. ಆಲ್ರೆಡಿ ನಿಕಲ್ನ ಕೈತಲ್ದ ಶಾಪ್ ತಿಕ್ಕೊಂಡು. ಸೊ ಯಾನ್ ನಲ್ಲ ಟೇಸ್ಟ್ ಮಂದಿಜಿ, ಬಟ್ ಒಂದು 300 ml 20 rupees ಲೆಕ್ಕ ತಿಕ್ಕೊಂದುಂಡು. ಸೊ ಒಂದು ನಮ್ಮ ಸೋಡಾ ಸರ್ಬತ್ತದ ಒಂಜಿ ಟೇಸ್ಟ್ ಕೊರ್ಪುಣಿಗೆ. ಅಂಚನೆ ಯಾನ್ ಬೋಟ್ದ ರಾಕಸ್ 255 ANC ಪಂದ್ 100 ಅವರ್ಸ್ ಬ್ಯಾಕಪ್ಲ ಉಂಡು ನೆಟ್. ಸೊ ಒಂದೇ ನಾನು ಪರ್ಚೇಸ್ ಮಲ್ದಿತ್ತೆ. ಸೊ ನೆತ್ತೊಟ್ಟಿಗೆ ಎಂಕ್ 2 ಇಯರ್ಸ್ ವಾರಂಟಿಲ ಕೊರ್ದಿತ್ತೆರ್ ಶಾಪ್ ದಕ್ಲು. ಸೊ ಪರ್ಚೇಸ್ ಮಂತ್ ದಾಯಿ ಬೊಕ್ಕ ಎಂಕೊಂಜಿ 10 ಡೇಸ್ ಇಡ್ ಒಂದು ದಾದನ ಪ್ರಾಬ್ಲಮ್ ಅದು ಡೆಡ್ ಆಂಡ್. ಸೊ ಯಾನ್ ರೀಪ್ಲೇಸ್ಮೆಂಟ್ ಆಪ್ಷನ್ ಇತ್ತಿನ ಹೇಳಿದ್ರೆ ಯಾನ್ ಶಾಪ್ ದಕ್ಲೆಗ್ ವಾಪಸ್ ಕೊರಿಯೆ. ಸೊ ಅಕಲು ಮೇಲ್ ಪಾಡ್ದು ಒಂಜಿ 15 ಡೇಸ್ ಇಡ್ ಎಂಕ್ ಪೀಸ್ ಟು ಪೀಸ್ ರೀಪ್ಲೇಸ್ ಮಂತ್ ಕೊರಿಯೆರ್. ಸೊ ಇತ್ತೆ ಬತ್ತಿನ ದಾದ ಪೀಸ್ ಉಂಡು, ಅವು ದಾಲ ಪ್ರಾಬ್ಲಮ್ ಇಜ್ಜಿ, ಎಡ್ಡೆ ಉಂಡು. ಸೊ ಎಂಕ್ ನೆಟ್ ರೆಕಾರ್ಡಿಂಗ್ ಕ್ವಾಲಿಟಿಲ ಇಷ್ಟ ಆತುಂಡು. ಬೊಕ ದಾದ 100 ಅವರ್ಸ್ ಬ್ಯಾಕಪ್ ಅಂತೀರ್ ಅವಲ, ಬೊಕ ಸೌಂಡ್ ಕ್ವಾಲಿಟಿಲ ಪೂರ ಎಂಕ್ ತಿಕ್ಕೊಂದುಂಡು. ಸೊ ಪ್ರಾಬ್ಲಮ್ ಇಜ್ಜಿ. ಇತ್ತೆ ಬತ್ತಿನ ಪೀಸ್ ಎಂಕ್ ಪೀಸ್ ಟು ಪೀಸ್ ಅಕಲ್ ರೀಪ್ಲೇಸ್ ಮಂತಿನ ಹಿಡ್ದಾದ್ರ ಎಂಕ್ ಒಂಜಿ ಆ ಟ್ರಸ್ಟ್ ಎಲ್ಲ ಬತ್ತುಂಡು ಈ ಕಂಪೆನಿದ ಮಿತ್ತ್. ಸೊ ನಿಕ್ಲೆಗ್ಲ ಇಂಚಿನ ಒಂಜಿ ಇಯರ್ಫೋನ್ ಬೋರ್ಡ್ ಬಂದಿತ್ತುಂಡ ಬ್ಲೂಟೂತ್. ಸೊ ಎಂಕ್ DM ಮನ್ಪಲೆ, ಯಾನ್ ಐಕ್ ಬೋರ್ಡ್ ಡೀಟೇಲ್ಸ್ ಕೊರ್ಪೆ. Thank you.